Sir, one more, like, there are so many, like, eminent persons who are residing in Kolar, and because of them, the sericulture has gone to that height, sir. ಹಂಗಾಗಿ ನಾವು ಎಷ್ಟೇ ಗಣ್ಯರಿಗೆ ಎಷ್ಟೇ ಮಟ್ಟಿಗೆ ನಾವು ಸನ್ಮಾನ ಮಾಡಿದ್ರು ಕಡಿಮೆ. ಒಬ್ಬೊಬ್ರು ಒಂದೊಂದು ರೀತಿಯಾದಂತಹ ಹೊಸ ಹೊಸದಾಗಿ ರೇಷ್ಮೆಯಲ್ಲಿ ಒಂದು ಪ್ರಯೋಗಗಳನ್ನು ಮಾಡಿದವರು, ಹೆಸರುವಾಸಿ ಆದವರು. ಈಗ ನಾವು ಸ್ವಲ್ಪ ವಯಸ್ಸು ಇದಾಗಿ ಸಾಧನೆ ಮಾಡಿರೋರಿಗೆ ಇನ್ನು ನಮಗೆ ಈ ಕಣ್ಣಲ್ಲೇ ಕಾಣಿಸ್ತಾ ಇದಾರೆ ಕೆಲವರು ಯಂಗ್ ಇವರು ಸರ್. ಯಾವ ಮಟ್ಟಿಗೆ ರೇಷ್ಮೆ ಮಾಡ್ತಾ ಇದಾರೆ ಅಂದ್ರೆ, ಆ ನನ್ನ ರೇಷ್ಮೆ ನನ್ನ ಹೆಮ್ಮೆ ಅನ್ನೋ ಒಂದು ಕಾರ್ಯಕ್ರಮ ಮುಂದಿನ ದಿವಸದಲ್ಲಿ ನಿಜವಾಗ್ಲೂ ಒಂದು ಹೆಮ್ಮೆನ ಈ ಕೋಲಾರ ಜಿಲ್ಲೆಗೆ ಮತ್ತೆ ಹೆಚ್ಚಾಗಿ ತಂದ್ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಯಾರಾದ್ರೂ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನದ ಇದಾಗಲಿಲ್ಲ ಅಂದ್ರೆ ದಯವಿಟ್ಟು ಕ್ಷಮಿಸಿ. ನೀವು ನೋಡ್ತಾ ಇದ್ರೆ ಸುಮಾರು 1 ಗಂಟೆಯಿಂದ ನಾವು ಸನ್ಮಾನ ಮಾಡಿದ್ರು ಲೀಸ್ಟ್ ಖಾಲಿ ಆಗ್ತಾ ಇಲ್ಲ, ಅಷ್ಟು ಗಣ್ಯರಿದ್ದೀರಾ. ಹಂಗಾಗಿ ದಯವಿಟ್ಟು ಅದನ್ನ ಮನಸ್ಸಿಗೆ ಇಟ್ಕೊಳ್ದೆ ಈ ಕಾರ್ಯಕ್ರಮನ ಮುಂದೆ ಮುಂದುವರ್ಸೋಣ. ಮೊಟ್ಟ ಮೊದಲಿಗೆ ವೇದಿಕೆ ಮೇಲೆ ಆಸನರಾಗಿರುವಂತಹ ಅಧ್ಯಕ್ಷರೇ ಹಾಗೂ ಗಣ್ಯ ಅತಿ ಗಣ್ಯರೇ ಮತ್ತು ರೈತ ಬಾಂಧವರೇ, ಈ ದಿನ ನಾನು ಮೊಟ್ಟ ಮೊದಲದಾಗಿ ಅಧ್ಯಕ್ಷರಿಗೆ ತಿಳ್ಸಕ್ಕೆ ಹೇಳ್ತೀನಿ, ಇಷ್ಟಪಡ್ತೀನಿ. ಅಧ್ಯಕ್ಷರೇ, ನಿನ್ನೆ ಮೆಂಬರ್ ಸೆಕ್ರೆಟರಿ ಅವರು ಡೆಲ್ಲಿಯಲ್ಲಿದ್ರು. ಅದು ಕಾಶ್ಮೀರದೆಲ್ಲ ಟ್ರಿಪ್ ಮುಗಿಸಿ ಡೆಲ್ಲಿಯಲ್ಲಿದ್ರು. ಇವತ್ತು ಈ ಹಳ್ಳಿಯಲ್ಲಿದ್ದಾರೆ. ಸೊ ನಿನ್ನೆ ದಿಲ್ಲಿಯಿಂದ ಇವತ್ತು ಹಳ್ಳಿಯವರೆಗೂ ಓಡಾಡುವಂತ ಒಂದು ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಮೆಂಬರ್ ಸೆಕ್ರೆಟರಿ ಸರ್ ಅವರು. ನಾನು ಎಷ್ಟು ಮಟ್ಟಿಗೆ ಅವರಿಗೆ ರಿಕ್ವೆಸ್ಟ್ ಮಾಡಿದೆ ಅಂದ್ರೆ, ಸರ್, ದಯವಿಟ್ಟು ಒಂದ್ ದಿವಸದ ಒಂದೇ ಒಂದ್ ಗಂಟೆ ನೀವು ಬಂದು ಹೋಗಿ. ನಿಮಗೆ ನಿಜವಾಗ್ಲೂ ಕೋಲಾರ ಜಿಲ್ಲೆ ಅಂದ್ರೆ ಏನಕ್ಕೆ ರೇಷ್ಮೆ sir, this city is known as silk and milk's famous city, sir. It has a meaning, the silk and milk, which is very popular to subsidiary occupation, sir. But in this district, these two became a primary occupation. ಎಲ್ಲಾ ರೈತರಲ್ಲೂ ಒಂದು ರೇಷ್ಮೆ ಮತ್ತೆ ಒಂದು ಹಸು ಹಾಲಿಗೆ, ಅಷ್ಟರ ಮಟ್ಟಿಗೆ ಈ ರೈತರು ಫೇಮಸ್ ಆಗಿದ್ದಾರೆ ಸರ್. ಮತ್ತೊಬ್ಬ ನಮ್ಮ ಮಂದಿರ ಮೂರ್ತಿ ಸರ್ ಅವರು, ಡೈರೆಕ್ಟರ್ ಟೆಕ್ ಅವರು, ಅವರು ಎಷ್ಟು ಬಿಸಿ ಇರ್ತಾರೆ ಅಂದ್ರೆ ಸರ್, ಅದು ಅವರನ್ನ ಡೈರೆಕ್ಟ್ ನಮ್ಮ ರೈತರೇ ಅವರಿಗೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ, "Sir, Mandira Murthy sir got call from farmers only, sir, you have to attend," because farmers are having very deep contact with and Murthy sir are also having a very deep penetration to the field.
Culture. ಈ ಸಿರಿವಂತಿಕೆ ಫಸ್ಟ್ ಏನು ಇದ್ದಾಗ ನಮ್ಗೆ ಸಿರಿಕಲ್ಚರ್ ಬೇಕು. ಯಾವಾಗ ಸ್ವಲ್ಪ ನಮಗೆ ಸ್ವಲ್ಪ ಸಿರಿತನ, ಸಿರಿಕಲ್ಚರ್ ಇಂದ ಸಿರಿತನ ಬಂದ್ಬಿಡ್ತದೆ, ಅವಾಗ ನಾವು ಬೇರೆ ಬೇರೆ ಕ್ರಾಪ್ಸ್ ಅಂತ, ಲೈಕ್ ವೆಜಿಟೇಬಲ್ ಅಂತೆ, ಟೊಮಾಟೊ ಬೆಳೆಯಕ್ಕೆ ಹೋಗ್ತೀವಿ, ಮತ್ತೆ ಗ್ರೇಪ್ಸು. ಯಾಕಂದ್ರೆ ನಾನು ನೋಡಿ ನಾನು ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ ಒಂದು ಅಗಲ್ಗೋಗಿ, ನಮ್ಮೂರಲ್ಲಿ ಹಿಂಗೆ ನಿಂತ್ಕೊಂಡು ನಮ್ಮ ಮನೆ ಹತ್ರ ಹಿಂಗೆ ನೋಡ್ಬಿಟ್ರೆ ಒಂದು ಈ ಕಡೆ ಒಂದು 50 ಎಕರೆ, ಈ ಕಡೆ ಒಂದು 60 ಎಕರೆ ಪೂರ್ತಿ ಮಲ್ಬೆರಿ, ಇಬ್ಬರೇನೆ ಕಾಣಿಸೋದು. ಇವತ್ತು ಈ ಕಡೆ ನೋಡ್ಬಿಟ್ರೆ ಒಂದು 30 ಎಕರೆ ದ್ರಾಕ್ಷಿ, ಈ ಕಡೆ ನಿಂತ್ಕೊಂಡ್ರೆ ಒಂದು 20-22 ಎಕರೆ ಇವರು. ಮತ್ತೆ ಅವ್ರ ಮನೇಲೆಲ್ಲ ನಾನು ಡ್ಯೂ ರೆಸ್ಪೆಕ್ಟ್ ಎಲ್ರಿಗೂ. ಅವತ್ತು ಈ ಸಿರಿಕಲ್ಚರ್ ಬೆಳೀತಾ ಇದ್ದಾಗ ಎಲ್ಲರೂ ಎಲ್ಲ ಮದುವೆಗಳಿಗೂ ಎಲ್ಲ ಟೈಮ್ ಸಿಗ್ತಾ ಇತ್ತು ಜನಗಳಿಗೆ. ಬೆಳಿಗ್ಗೆ ಒಂದು ಸೊಪ್ಪು ಹಾಕೊಡೋದು, ಆಮೇಲೆ ಒಬ್ಬ ಮಧ್ಯ ಯಾವುದೇ ಒಂದು ಈ ಕಮ್ಯುನಿಟಿ ಪ್ರೋಗ್ರಾಮ್ ಮಾಡ್ತೀವಲ್ಲ, ಗಣೇಶನ ಹಬ್ಬ ಆಗಲಿ, ಜನಗಳು ಸಿಕ್ಕರು. ಇವತ್ತು ಜನಗಳು ಸಿಗ್ತಾ ಇಲ್ಲ. ಅದೇನ ಏನ್ ಮಾಡ್ತಾವ್ರೆ ಅಂತ ಗೊತ್ತಾಗ್ತಿಲ್ಲ. ಮತ್ತೆ ಒಂದು ರೀಸೆಂಟ್ ನಾನೇ ಮಾತಾಡ್ತಾ ಮಾತಾಡ್ತಾ ಏನಪ್ಪಾ ಏನ್ ಸಮಾಚಾರ ಅಂತಂದ್ರೆ, ದಿನಾ ಬೆಳಿಗ್ಗೆ 6 ಗಂಟೆಗೆ ಎದ್ದು ಮದ್ದು ಹೊಡಿಬೇಕು ಬಾಬು, ಮದ್ದು ಹೊಡೆದಿಲ್ಲ ಅಂದ್ರೆ ಆಗಲ್ಲ, ಮದ್ದು ಹೊಡೆದಿದ್ದಾದ್ಮೇಲೆ ಮೈಕೆಲ್ಲ ನೋವು, ಮಲ್ಕೋಬೇಕಾಗಿದೆ, ಸಾಯಂಕಾಲ ಎದ್ದೇಳಕ್ಕಾಗಲ್ಲ, ಮತ್ತೆ ಒಂದು ವಾರಕ್ಕೆ ಒಂದು 15 ದಿವಸಕ್ಕೆ ಒಂದ್ಸರಿ ಜ್ವರ ಬರ್ತಾ ಇದೆ, ಹೋಗಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಈ ರೀತಿ ಎಲ್ಲ. ಆದ್ರೆ ಅದೇ ನಮ್ಮ ತಂದೆ ನಮ್ಮ ತಾತನೆಲ್ಲ 80 ವರ್ಷ ಆರಾಮಾಗಿ ಬದುಕಿದ್ರು, ನಡು ನೋವು ಅಂತ ಇರ್ಲಿಲ್ಲ. ನಮ್ಮ ಹುಡುಗರಿಗೆ ಇವಾಗ 25 ವರ್ಷಕ್ಕೆ ನಡು ನೋವು. ಮತ್ತೆ ಎಲ್ಲರೂ ಜಮೀನು ಐತೆ, ಕೆಲಸ ಮಾಡ್ತಾ ಇಲ್ಲ. ಎಲ್ಲರೂ ಪಕ್ಕದಲ್ಲಿ ಯಾವ್ದೋ ಇದು ಏನಪ್ಪಾ ಇಂಡಸ್ಟ್ರಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆ ಧೂಳಲ್ಲಿ ಆ ಒಂದು ಇದರಲ್ಲಿ 15,000 ಕೆಲಸ ಮಾಡಕ್ ರೆಡಿ. ಅವಂದೇ ಹೊಲ, ಆರಾಮಾಗಿ 15 ದಿವಸಕ್ಕೆ ಒಂದ್ಸರಿ ಬೆಳೆ, ಆ 25,000, ಅವ್ರ 15,000 20,000 ಏನ್ ಕೊಡ್ತಾರೆ, ಅವನೇ 25,000 ದುಡ್ಕೋಬಹುದು. ಅದನ್ನಂತೂ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ನಾವು ಮತ್ತೆ ಇನ್ನೊಂದು ರೀಸನ್ ಹೇಳ್ತಾರೆ, ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಹೆಣ್ಣಾದ್ರೂ ಕೊಡ್ತಾರೆ, ಈ ಅಗ್ರಿಕಲ್ಚರ್ ತೋಟ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಹೆಣ್ಣು ಕೊಡಲ್ಲ ಅಂತ. ಇವೆಲ್ಲ ಸಮಸ್ಯೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.